Congratulation. ಇದೇ ಥರ ಒಂದು ಹೆಲ್ದಿ ಬೇಬಿ ಆಗಲಿ ಅಂತ ನಮ್ಮ ಬೆಸ್ಟ್ ವಿಶಸ್.
Okay,
ಒಂದು ಸ್ಮಾಲ್ ಗಿಫ್ಟ್ ನಮ್ಮ GarbhaGudi ಕಡೆಯಿಂದ. Wishing you very healthy and
Thank you so much.
thank you so much madam, thank you,
Happy evening sir, happy evening ma'am.
thank you. Happy new ma'am.
Sir, ನಿಮ್ಮ ಹೆಸರು ಮತ್ತು ನಿಮ್ಮ ಏಜ್ ಹೇಳಿ. Ma'am,
Twenty sir.
Madam ನಿಮ್ಮ
ಹೇಳಿ.
Twenty three years.
Sir, ಎಲ್ಲಿ ಕೆಲಸ ಮಾಡೋದು ಸರ್ ನೀವು?
ನಾನು ಅಮೆಜಾನ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್.
GarbhaGudi ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ನನ್ನ ಫ್ರೆಂಡ್ ರೆಫರ್ ಮಾಡಿದ್ದು ಮೇಡಮ್ ಇಲ್ಲಿ ಬಂದುಬಿಟ್ಟು.
ಓಕೆ, ಗರ್ಭಗುಡಿಗೆ ಬರೋಕ್ಕೂ ಮುಂಚೆ ಬೇರೆ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ರಾ ಟ್ರೀಟ್ಮೆಂಟ್ಗೆ?
ಹಾಂ, ತೋರಿಸಿದ್ದೆ ಮೇಡಮ್.
ಸರ್, ಗರ್ಭಗುಡಿಗೆ ಫಸ್ಟ್ ಎಂಟರ್ ಆದಾಗ ಹೇಗಿತ್ತು ನಿಮ್ಮ ಫೀಲಿಂಗ್?
ತುಂಬ ಚೆನ್ನಾಗಿತ್ತು ಮೇಡಮ್ ಎಂಟ್ರಾಗಿ.
ಓಕೆ ಸರ್, ಡಾಕ್ಟರ್ ಬಗ್ಗೆ, ನರ್ಸಸ್ ಬಗ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿ ಇದಾಗಿದೆ, ಏನು ಎಲ್ಲ ಕಡೆಯಿಂದ ಸಪೋರ್ಟ್ ಇದೆ ಮೇಡಮ್. ತುಂಬ ಚೆನ್ನಾಗಿ ನೋಡ್ತಾರೆ,
ಮ್ಯಾಮ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ರೆಸ್ಪಾನ್ಸ್ ಮಾಡ್ತಾರೆ, ಸಪೋರ್ಟ್ ಸಾಫ್ಟ್ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ madam.
Okay madam, pregnancy positive news first ಕೇಳಿದಾಗ ಹೇಗಿತ್ತು ನಿಮ್ಮ ಫೀಲಿಂಗ್?
ತುಂಬ ಖುಷಿ ಆಯಿತು. ತುಂಬ ಬೇರೆ ಕಡೆ ತೋರಿಸಿದ್ವಿ, ಬಟ್ ಅಲ್ಲಿ ಒಳ್ಳೆ ರಿಸಲ್ಟ್ ಬಂದಿರಲಿಲ್ಲ. ಮ್ಯಾಮ್ ಹತ್ರ ಒನ್ ಮಂತ್ ತೋರಿಸಿದ ಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ.
ಇಷ್ಟು ದಿನ ಗರ್ಭಗುಡಿಗೆ ಬರ್ತಾ ಇದ್ದೀರಾ, ಏನಾದ್ರು ಫೀಡ್ಬ್ಯಾಕ್ ಇಲ್ಲ ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಬೇರೆಯವ್ರಿಗೂ ಹೇಳಬೇಕು ಅಂತ ಇದ್ದೀವಿ ಮೇಡಮ್, ಇಲ್ಲಿಗೆ ಹೋಗಿ ಈ ಥರ ಇದೆ ಪ್ರಾಬ್ಲಮ್ ಇದ್ದವ್ರಿಗೆ ಅಂತ ಹೇಳ್ಬಿಟ್ಟು.
ಓಕೆ ಪ್ರಿಯಾಂಕಾ ಮ್ಯಾಮ್, ಈ ಕಪಲ್ಸ್ ಬಗ್ಗೆ, ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸೊ ಅವ್ರು ಹೇಳೋ ಪ್ರಕಾರ ಅವ್ರ ಫ್ರೆಂಡ್ ಒಬ್ಬರು ಹಂಗೆ ಅವ್ರದ್ದು ಮದುವೆ ಆಗಿ ತ್ರೀ ಇಯರ್ಸ್ ಆಗಿತ್ತು. ಆ್ಯಂಡ್ ಹೊರಗಡೆ ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿದ್ರು, ಬಟ್ ಸಕ್ಸಸ್ ಆಗಲಿಲ್ಲ ಅವ್ರಿಗೆ. ಒನ್ ಸೈಕಲ್ ನ್ಯಾಚುರಲ್ ಆಗಿ ಕೊಟ್ಟ ಮೇಲೆ ಆಯಿತು. ಹಾಗೆ ಅವ್ರಿಗೆ ಇವ್ರಿಗೆ ಹಾಗೆ ಅವರು ರೆಫರ್ ಮಾಡಿರೋದು. ಇವ್ರಿಗೇನು ಫಸ್ಟ್ ಮಂತ್ ಬರೀ ಟ್ಯಾಬ್ಲೆಟ್ಸಿಂದಾನೇ ಪ್ರೆಗ್ನೆನ್ಸಿ ಆಯಿತು. ಸೊ ನಾವು ಟ್ಯಾಬ್ಲೆಟ್ಸ್ ಕೊಟ್ಟು ಸ್ಕ್ಯಾನ್ ಮಾಡಿ ಹೇಳಿದ್ದೀವಿ, ಯಾವ ಟೈಮ್ಗೆ ಮೊಟ್ಟೆ ಬಿಡುಗಡೆ ಆಗಿದೆ, ಆ ಟೈಮ್ಗೆ ಟ್ರೈ ಮಾಡಿದ್ಮೇಲೆ ಪ್ರೆಗ್ನೆನ್ಸಿ ಆಗಿದೆ. ಸೊ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಸಿಂಪಲ್ ಟ್ರೀಟ್ಮೆಂಟ್ ಮೂಲಕನೂ ಪ್ರೆಗ್ನೆನ್ಸಿ ಆಗೋಕ್ಕೆ ಸಾಧ್ಯ ಇದೆ.
Thank you sir, thank you ma'am.
Thank you thank you so much madam.
Have a healthy and safe pregnancy. Congratulations once again.
Thank you madam. Thank you thank you.